ವಿತರಿನ ನಮಾಜಿನಲ್ಲಿ ದುವಾಯ್ ಕುನ್ನೂತ್ ಯಾರಿಗೆ ಓದಾಕ ಬರಂಗಿಲ್ಲ ಅವ್ರು ಏನ್ ಮಾಡ್ಬೇಕು? ಈಗ ಇಶಾ ನಮಾಜ್ಗೆ ಬರ್ತಾರಲ್ಲ ಜನರು, ಮೂರು ರಕಾತ್ ವಿತರ್ ನಮಾಜ್ ಇರ್ತದೆ. ಆ ವಿತರ್ ನಮಾಜ್ನಲ್ಲಿ ಮೂರನೇ ರಕಾತ್ನಲ್ಲಿ ನಾವು ರಕಾತ್ವನ್ನು ಕಟ್ಟಿ ಮೂರನೇ ರಕಾತ್ ಓದ್ತಾ ಇರ್ತೀವಿ. ಅದರ ಒಳಗೆ ಬಹಳಷ್ಟು ಜನರಿಗೆ ದುವಾಯ್ ಕುನ್ನೂತ್ ಓದಾಕ ಬರಂಗಿಲ್ಲ. ಆ ಜನರು ದುವಾಯ್ ಕುನ್ನೂತ್ ಬಿಟ್ಟು ಬೇರೆ ಏನ್ ಓದ್ಬೇಕು? ಅದು ನೋಡ್ರಿ, ಮೊದ್ಲೇ ಮಾತು ಶರೀಯತ್ನಲ್ಲಿ ಉಲಮಾ ಕರಾಮ್ ಹೇಳಿದ್ದಾರೆ, ದುವಾಯ್ ಕುನ್ನೂತ್ ಎಷ್ಟರಾಗ್ಲಿ ಭಯಪಟ್ ಮಾಡೋದು ಪ್ರಯತ್ನ ಮಾಡಬೇಕು, ಭಯಪಟ್ ಮಾಡೋದು ಪ್ರಯತ್ನ ಮಾಡಬೇಕು. ನಿಮ್ಗೆ ಭಯಪಟ್ ಆಗೋ ತನಕ ಏನಿದೆ, ನೀವು ರಬ್ಬನ ಆತೈನಾ ಫಿ ದುನಿಯಾ ಹಸನತಂ ವಫಿಲ್ ಆಖಿರತಿ ಹಸನತಂ ವಕಿನ ಆದಾಬನ್ನಾರ್ ಇದು ಓದಬಹುದು. ದುವಾಯ್ ಕುನ್ನೂತ್ ಭಯಪಟ್ ಆಗೋ ತನಕ ರಬ್ಬನ ಆತೈನಾ ಫಿ ದುನಿಯಾ ಹಸನತಂ ವಫಿಲ್ ಆಖಿರತಿ ಹಸನತಂ ವಕಿನ ಆದಾಬನ್ನಾರ್ ಇದು ಓದಿ ನೀವು ದುವಾಯ್ ಕುನ್ನೂತ್ ಏನ್ ನಮಾಜ್ ಏನಿದೆ ವಿತರ್ ನಮಾಜ್ ಮುಕ್ತಾಯ ಮಾಡಬಹುದು. ಮತ್ತು ಇದು ನಿಮ್ಗೆ ಬರಾಕುಂತಿಲ್ಲಪ್ಪ ಅಂದ್ರೆ ಮೂರು ಸಾರಿ ಏನಿದೆ ಅಲ್ಲಾಹುಮ್ಮ ಮಗಫಿರ್ಲಿ, ಏನಿದೆ ಅಲ್ಲಾಹುಮ್ ಮಗಫಿರ್ಲಿ, ಇದು ಮೂರು ಸಾರಿ ಹೇಳಿ ವಿತರ್ ನಮಾಜ್ ನೀವು ಮಾಡ್ಕೋಬಹುದು. ಅಲ್ಲಾಹುಮ್ಮ ಮಗಫಿರ್ಲಿ ನಿಮ್ಗೆ ಬರಾಕುತ್ತಿಲ್ಲ ಅಂದರೆ ಅಲ್ಲಾಹುಮ್ಮ ರಬ್ಬಿ ಇದು ಮೂರು ಸಾರಿ ಓದಬಹುದು. ಇಲ್ಲ ಅಂದ್ರೆ ಏನು ಅಲ್ಲಾಹುಮ್ಮ ರಬ್ಬಿ ಎಲ್ಲ ತನಕ ದುವಾಯ್ ಕುನ್ನೂತ್ ನೆನಪು ಆಗೋ ತನಕ ಇದು ಓದ್ತಾ ಇರ್ಬೇಕು. ಇದು ಮೊದಲೇ ಪ್ರಶ್ನೆ. ಮತ್ತೆ ಹೇಳಿದ್ರೆ ನಮಾಜಿನ ಮುಂದೆ ಯಾರಾದ್ರೂ ನಮಾಜ್ ಮಾಡಕ್ ಕುಂತಿದಾರ, ಈಗ ಅವ್ರ ನಮಾಜಿನ ಮುಂದೆ ಬಹಳಷ್ಟು ಜನರು ಅಡ್ಡ ಹೋಗ್ಬಿಡ್ತಾರೆ. ಅದು ಹೋಗೋದು ಏನ್ ದೊಡ್ಡವಾದ ಪಾಪ ಇದೆ, ಹರಾಮ್ ಇದೆ. ಉಲಮಾ ಕರಾಮ್ ಹೇಳುತ್ತಾರೆ, ನಮಾಜ್ ಯಾರಾದ್ರೆ ಮಾಡಕ್ ಕುಂತಿದಾರ ಅಂದ್ರೆ ಅವ್ರದ್ದು ನಮಾಜಿನ ಸಮೀಪ ಹಿಂಗ್ ಹೋಗಿದ್ರೆ ನಮಾಜ್ ಮಾಡೋ ವ್ಯಕ್ತಿದು ನಮಾಜ್ ಮುರಿಯೋದಿಲ್ಲ. ಆ ನಮಾಜ್ ಮಾಡೋ ವ್ಯಕ್ತಿ ಮುಂದೆ ಯಾರಾದ್ರೆ ವ್ಯಕ್ತಿ ಹಿಂಗ್ ಹೋಗಿದ್ರೆ ಆ ವ್ಯಕ್ತಿ ಪಾಪಿ ಆಗ್ತಾನ. ಯಾರಾದ್ರೆ ನಿಮ್ಮ ಹಿಂದೆ ನಮಾಜ್ ಮಾಡಕ್ ಕುಂತಿದಾರ ಅಂದ್ರೆ ನೀವು ಸ್ವಲ್ಪ ತಾಸು ಕುಂದಿರಬೇಕು, ನಿಂದಿರಬೇಕು, ಅವ್ರದ್ದು ನಮಾಜ್ ಆಗತ್ತಾನ. ಇಲ್ಲಪ್ಪ ನಮ್ಗೆ ನಿಂದ್ರಾಕ್ ಶಕ್ತಿ ಇಲ್ಲ, ನಮ್ ಕಡೆ ಟೈಮ್ ಇಲ್ಲ, ನೀವು ಹಾಗೆ ಹೋಗ್ಬಿಟ್ಟಿದ್ರಪ್ಪ ಅಂದ್ರೆ ಅವ್ರದ್ದು ನಮಾಜ್ ಮುರಿಯೋದಿಲ್ಲ, ನೀವು ಪಾಪಿ ಆಗ್ತೀರಾ. ಏನು ನೀವು ಪಾಪಿ ಆಗ್ತೀರಾ. ಅದೇ ಏನಾದ್ರೆ ವ್ಯಕ್ತಿ ಈಗ ಕದಾ ಕಡೆ ನಿಂತು ಹೋಗೋದು ದಾರಿ ಇದೆ, ಅಲ್ಲೇ ನಿಂತು ಏನಾದ್ರೆ ನಮಾಜ್ ಮಾಡಕ್ ಕುಂತಿದ್ದನ, ಬಹಳಷ್ಟು ಜನರು ಹೋಗೋರಿದಾರ, ಆ ವ್ಯಕ್ತಿ ನಮಾಜ್ ಮಾಡೋದು ಮುಂಚೆ ಯೋಚನೆ ಮಾಡ್ಬೇಕು, ಈ ದಾರಿ ಇದೆ ಹೊರಗಡೆ ಹೋಗೋದು, ಇಲ್ಲಿ ನಾನು ನಮಾಜ್ ನಿಂತು ಮಾಡಬಾರ್ದು, ಯಾಕೆಂದ್ರೆ ಜನರು ಇಲ್ಲಿಂದ ಹೋಗ್ತಾರ, ನಾನು ಬೇರೆ ಕಡೆ ಹೋಗಿ ನಮಾಜ್ ಮಾಡ್ಕೋಬೇಕು. ನಮಾಜ್ ಮಾಡುವನಿಗೆ ಈ ರೀತಿ ಇದೆ, ಮತ್ತು ನಮಾಜ್ ಬೇರೆ ಜಗತ್ತಿನ ಮಾಡಕುತ್ತಿನ ವ್ಯಕ್ತಿ ಆ ವ್ಯಕ್ತಿನ ಮುಂದೆ ಈ ರೀತಿ ಅಡ್ಡ ಹೋಗ್ಬಾರ್ದು, ಹೋಗಿದ್ರೆ ನೀವು ಪಾಪಿ ಆಗ್ತೀರಾ. ಇದು ಬಹಳಷ್ಟು ಗಮನ ಇಟ್ಕೋಬೇಕು ನಮ್ಮ ಮುಸ್ಲಿಂ ಜನರು. ಏನ್ ಮಾಡ್ತಾರ, ಯಾರಾದ್ರೂ ನಮಾಜ್ ಮಾಡ್ತಾರೆ ನೋಡಂಗಿಲ್ಲ, ಅವ್ನು ನಮಾಜ್ ಮಾಡ್ಲಿ, ಅವ್ನು ನಾವು ಮುಂದೆ ಹೋಗೋದು ಹಂಗೆ ಅಡ್ಡ, ಅವ್ರ ಮುಂದಿನ ಹೋಗ್ಬಿಡ್ತಾರ ಹಂಗೆ. ಅದರಿಂದ ಏನೈತಿ ಏನಿಲ್ಲ ಅದನ್ನೇ ಗೊತ್ತಿರೋದಿಲ್ಲ. ಹಂಗ ಅಡ್ಡ ನೀವು ಹೋಗಿದ್ರೆ ನೀವು ಪಾಪಿ ಆಗ್ತೀರಾ. ಠೀಕ್, ಇದು ಎರಡನೇ ಪ್ರಶ್ನೆ. ಮತ್ತೆ ಹೇಳ್ತಾರ, ಮಸಜೀದನಲ್ಲಿ ಮಾತಾಡೋದು ನಗಿಯೋದು ಏನು ದೊಡ್ಡವಾದ ಪಾಪ ಇದೆ? ಇದು ಬಹಳ ಇಂಪಾರ್ಟೆಂಟ್ ನಮ್ಮ ಎಲ್ಲರಿಗೆ, ಯುವಕರಿಗಾಗ್ಲಿ ಠೀಕ್ ಮತ್ತು ಪುರುಷರಿಗಾಗ್ಲಿ ಹಿರಿಯರಿಗಾಗ್ಲಿ ಇದು ಬಹಳ ಇಂಪಾರ್ಟೆಂಟ್. ಮಸಜೀದ್ನಲ್ಲಿ ಮಾತಾಡ್ತಾರ, ಮಸೀದ್ನಲ್ಲಿ ನಗ್ತಾರ. ರಿವಾಯತ್ನಲ್ಲಿ ಏನು ಬಂದಿದೆ? ಯಾರಾದರೂ ವ್ಯಕ್ತಿ ಮಸಜಿದ್ನಲ್ಲಿ ಕುಂತು ಮಾತಾಡಿದರೆ ಒಂದು ಪುಣ್ಯ ಈ ರೀತಿ ಸುಟ್ಟಿ ಬೂದಿ ಬೂದಿ ಆಗುತ್ತದೆ. ಯಾವ ರೀತಿ ಅಂದ್ರೆ, ಒಂದು ಬೆಂಕಿ ಯಾವ ರೀತಿ ಕಟ್ಟಿಗೆಗೆ ಸುಟ್ಟಿ ಬೂದಿ ಮಾಡ್ತದೆ, ಆ ರೀತಿ ಒಂದು ಪುಣ್ಯ ಇಡೀ ಇಡೀ ಪಾಪಗಳೇನಿದೆ, ಇಡೀ ಪುಣ್ಯಗಳು ಸುಟ್ಟಿ ಬೂದಿ ಆಗ್ತಾವಂತೆ. ಯಾರಾದ್ರೆ ವ್ಯಕ್ತಿ ಮಸಜಿದ್ನಲ್ಲಿ ಕುಂತಿ ಮಾತಾಡಿದರೆ, ನಿಮ್ಮ ಫ್ರೆಂಡ್ಶಿಪ್ ಇದೆ, ನಿಮ್ಮ ದೋಸ್ತಿ ಇದೆ, ನಿಮ್ಮ ಗೆಳೆತನ ಇದೆ, ನಿಮ್ಮ ಏನಾದ್ರೂ ಕಲೆಕ್ಷನ್ ಇದೆ, ಅದು ಹೊರಗಡೆ ಅಲ್ಲ. ಮಸಜಿದ್ನಲ್ಲಿ ಬಂದ ನಂತರ ಅಲ್ಲಾಹನ ಜಿಕ್ರು, ನಾನು ಅಲ್ಲಾಹನಿಗಾಗಿ ಬಂದಿದ್ದೀನಿ, ಇಲ್ಲಿ ಪ್ರಪಂಚನ ಮಾತಾಡಕ್ ಬಂದಿಲ್ಲ. ಪುಸ್ತಕ ತೋರಿಸ್ತೇನೆ ತೋರಿಸ್ತೇನೆ, ಅಹಕಾಮಿ ಶರೀಯತ್ನಲ್ಲಿ ಇದು ಬಂದಿದೆ ಈ ರೀತಿ. ಠೀಕ್. ಯಾರಾದ್ರೂ ವ್ಯಕ್ತಿ ಮಸೀದ್ನಲ್ಲಿ ಕುಂತು ಮಾತಾಡಿದ್ರೆ ಅವನು ಪುಣ್ಯ ಯಾವ ರೀತಿ ಬೆಂಕಿ ಕಟ್ಟಿಗೆಗೆ ಸುಟ್ಟಿ ಬೂದಿ ಮಾಡ್ತೈತಿ, ಅದೇ ರೀತಿ ಒಂದು ಇಡೀ ಪುಣ್ಯಗಳು ಸುಟ್ಟಿ ಬೂದಿ ಆಗ್ತಾವಂತೆ ಮಾತಾಡಿದ್ರೆ. ಈಗ ನಗದಿದ್ರೆ ಬರ್ತಾರ, ಹಾ ಹಾ ಹೂ ಹೂ ಹಿ ಹಿ. ಹ ಇನ್ನು ಸಾಕಿದ್ದು ಮಂಗ ಬೇಕು, ಇದು ಮನುಷ್ಯರ ಎದಕ್ಕೆ ಬೇಡ ಅಂತ ಪರಿಸ್ಥಿತಿ ಆಗಿದೆ ಜನರಿಗೆ. ಮಸೀದ್ನಲ್ಲಿ ನಗದಿದ್ರೆ ಏನು ಪಾಪ ಇದೆ? ಯಾರಾದ್ರೆ ವ್ಯಕ್ತಿ ಮಸೀದ್ನಲ್ಲಿ ಬಂದು ನಗದಿದ್ರೆ, ನಗೋದು ಮಾಡಿದ್ರೆ, ಅಂತ ವ್ಯಕ್ತಿ ತನ್ನ ಸಮಾಧಿ ಒಳಗೆ, ಕಬರಿನ ಒಳಗೆ ಕತ್ಲ ತಗೊಂಡು ಹೋಗಕ್ ಕುಂತಿದ್ದಾನೆ. ಕತ್ತಲ ತಗೊಂಡು ಹೋಗಕ್ ಕುಂತಾನೆ, ಎಲ್ಲ ಕತ್ಲ. ಮಸಜಿದ್ರಿ ಇದು, ಮಸಜಿದು ನಗೋದು ಜಗ ಅಲ್ಲ, ಮಾತಾಡೋದು ಜಗ ಅಲ್ಲ. ಮಸೀದ್ನಲ್ಲಿ ಬಂದ ನಂತರ ಎಷ್ಟು ನಾವು ಸೈಲೆಂಟ್ ಇರಬೇಕು, ನಗಬಾರ್ದು ಯಾವತ್ತು. ಇದು ಮೂರನೇ ಪ್ರಶ್ನೆ. ನಾಲ್ಕನೇದು, ತಂಬಾಕು ಮತ್ತು ಅಡಿಕೆಯಲ್ಲಿ ಹಾಕೊಂಡು ವಜಾಯಿಫ್ ಜಿಕ್ರ್ ಮಾಡೋದಕ್ಕೆ ಏನಿದೆ, ಅನುಮತಿ ಇದೆ ಇಲ್ಲ? ಠೀಕ್. ಮೊದಲೇ ಮಾತು ನೋಡ್ರಿ, ಕುರಾನ್ ಆಗ್ಲಿ ಜಿಕ್ರ್, ಜಿಕ್ರ್ ಅಂದ್ರೆ ಸುಬಹಾನಲ್ಲಾ, ಅಲ್ಹಮ್ದುಲಿಲ್ಲಾ, ಲಾ ಇಲಾಹಾ ಇಲ್ಲಲ್ಲಾ, ಮುಹಮ್ಮದ್ ರಸೂಲುಲ್ಲಾ, ವಲಾ ಹೌಲಾ ವಲಾ ಕುವತ ಇಲ್ಲಾ ಬಿಲ್ಲಾ, ಇದು ಜಿಕ್ರ್ ಅಂತಾರ. ನೀವು ಕುಂತಲ್ಲಿ ಹೇಳಿದ್ರೆ ನೀವು ಹೇಳ್ತೀರಾ ಏನ ಚಿಂಕ್ ಮತ್ತು ಅಲ್ಹಮ್ದುಲಿಲ್ಲಾ. ಗುಡ್ಕ ಹಾಕೊಂಡಿದ್ದೀರಾ ಅಂತದ್ ಏನಾದ್ರೆ ಬಂದಿದ್ರೆ, ತಂಬಾಕು ಅದೇನಾದ್ರೆ ಹಾಕೊಂಡಿರಪ್ಪ ನೀವೇ ಅಡಿಕೆಯಲ್ಲಿ ಹಾಕೊಂಡಿದ್ರೆ ಅನುಮತಿ ಇದೆ. ಠೀಕ್, ಅನುಮತಿ ಇದೆ. ಏನು ಬರೇ ಅಲ್ಹಮ್ದುಲಿಲ್ಲಾ ಸುಬಹಾನಲ್ಲಾ ಹೇಳೋದಕ್ಕೆ ಏನಾದ್ರೆ ಅಡಿಕೆಯಲ್ಲಿ ಹಾಕೊಂಡಿದ್ರೆ ನಂತರ. ಅದೇ ಏನಾದ್ರೆ ಕುರಾನ್ ಓದಾಕ್ ಕುಂತಿರಪ್ಪ ಅಂದ್ರೆ ಅಡಿಕೆಯಲ್ಲಿ ಹಾಕೊಂಡು ಕುರಾನ್ ಓದೋದು ಅನುಮತಿ ಇಲ್ಲ. ಹ ತಂಬಾಕು ಗುಟ್ಕ ಅಡಿಕೆಯಲ್ಲಿ ಹಾಕೊಂಡು ಅಡಿಕೆಯಲ್ಲಿ ಕುರಾನ್ ಓದೋದು ಅನುಮತಿ ಇಲ್ಲ. ಏಕೆಂದ್ರೆ ಹುಜೂರ್ ಸಲಾಂ ಹೇಳಿದ್ದಾರೆ, ಕುರಾನ್ ಪಾಕ್ ನೀವು ಹೇಗೆ ಓದ್ತೀರಾ, ಫರಿಷ್ಠೆಗಳು ಬಂದು ನಿಮ್ಮ ಬಾಯಿಗೆ ಫರಿಷ್ಠೆಗಳ ಬಾಯಿ ಹಚ್ತಾರಂತೆ, ಬಾಯಿ ಬಾಯಿ ಮತ್ತು ಹಚ್ತಾರಂತೆ. ಹಚ್ಚಿ ನಿಮ್ಮ ಕುರಾನ್ ಓದಿದ ಅಕ್ಷರಗಳು ತನ್ನ ಬಾಯಿ ಒಳಗೆ ತಗೊಂತಾರಂತೆ. ಯಾರು? ಫರಿಷ್ಠೆಗಳು. ಈಗ ಅಲ್ಲಾಹನ ಸಿಕ್ಕರು ಕುರಾನ್ ಪಾಕು ನಾವೇನಿದೆ ಅಡಿಕೆಯಲ್ಲಿ ಹಾಕೊಂಡು ಕುರಾನ್ ಓದಿದ್ರೆ ಚಲೋ ಕಾಣ್ತೈತಿ? ಕಾಣುದಿಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಇದು ಎಲ್ಲ ವಸ್ತುಗಳಿಗೆ ಕುರಾನ್ ಓದೋದ್ರ ಸಂದರ್ಭದಲ್ಲಿ ಯಾವುದೇ ತರ ಅದು ಬಾಯಿ ಒಳಗೆ ಅಂತದ್ದು ಅಡಿಕೆಯಲ್ಲಿ ಆಗ್ಲಿ ಏನಾಗ್ಲಿ ನಾವು ಇಟ್ಕೋಬಾರ್ದು, ಇದು ಹೇಳಿದ್ದಾರೆ. ಠೀಕ್. ಮತ್ತು ಹೇಳಿದ್ದಾರೆ ಸಲಾಮ ಕಲಾಂ ಹೇಗೆ ಮಾಡಬೇಕು. ಅಸ್ಸಲಾಮ್ ಅಲೈಕುಮ್ ಅಂತಾರಲ್ಲ, ಸಲ ಬಂದಿದ್ರೆ ದೂರಿಂದ ಸಲಾಮ್ ಮಾಡಂಗಿಲ್ಲ, ಕೈ ಮಾಡಿದ್ರೆ ಹಿಂಗ ಅದು ಏನಾಯ್ತು, ದೂರ ಅದಾರ ಹೀಗೆ ಅದು ಮಾತ್ ಬೇರೆ, ಅದು ಪ್ರೀತಿ ಸಮೀಪ ಬಂದಿದ ನಂತರ ಅಸ್ಸಲಾಮ್ ಅಲೈಕುಮ್ ಅಸ್ಸಲಾಮ್ ಅಲೈಕುಮ್ ಅವ್ರು ಹೇಳಿದಾರ. ಹಿಂಗ ಅವರು ಅಸ್ಸಲಾಮ್ ಹೇಳಿದ ನಂತರ ನಾವು ಈ ರೀತಿ ಕೈ ಮಾಡಬಾರ್ದು, ನಾಲ್ಗಿನಿಂದನೇ ವಾಲೇಕುಮ್ ಅಸ್ಸಲಾಂ ಹೇಳ್ಬೇಕು, ವಾಲೇಕುಮ್ ಅಸ್ಸಲಾಂ. ಇದು ನಮ್ಮ ಶರೀಯತಿನ. ಠೀಕ್, ಈ ರೀತಿ
ಒಂದು ಸಲಾಮ್ ಅಲೈಕುಮ್.
ಹ? ಹಾ, ಸ್ವಲ್ಪ ಸಲಾಮ್ನಲ್ಲಿನ ಬೇರೆ ರೀತಿ ಇರುತ್ತೆ. ಅಸ್ಸಲಾಮ್ ಅಲೈಕುಮ್ ಹೇಳಂಗಿಲ್ಲ, ಸಲಾಮ್ ಅಲೈಕುಮ್ ಸಲಾಮ್ ಅಲೈಕುಮ್ ಅಂತಾರ. ಒಬ್ಬೊಬ್ರು ಅಲೈಕುಮ್ ಲಾಮ್ ಅಲೈಕುಮ್ ಹಂಗಂತಾರ. ಇಲ್ಲಾಂದ್ರೆ ಸಲಾಮ್ ಅಲೈಕುಮ್ ಸಲಾಮ್ ಅಲೈಕುಮ್ ಸಾರಿ ಹಿಸ್ಕೊಂಡು ಬಂದಿದ್ದೀನಿ. ಈ ರೀತಿ ತರಹ ತರ ಸವಾಲ್ ಹೇಳ್ತಾರ. ಸಲಾಮ್ ಸಲಾಮ್ ಏನಿದೆ, ಅಸ್ಸಲಾಮು ಅಲೈಕುಮ್ ಅಸ್ಸಲಾಮು ಅಲೈಕುಮ್ ಈ ರೀತಿ ಹೇಳ್ರಿ. ನೀವು ಬ್ಯಾರೆ ಇಲ್ಲ. ಇಷ್ಟು ಐದು ಪ್ರಶ್ನೆಗಳಿತ್ತು. ಇನ್ಶಾಲ್ಲ ಅದನ್ನ ಶುಕ್ರವಾರ ಶುಕ್ರವಾರ ನಾವು ಐದೈದು ಪ್ರಶ್ನೆ ಕೇಳೋದ್ ಪ್ರಯತ್ನ ಮಾಡೋಣ. ಮೊದಲೇ ಪ್ರಶ್ನೆ ಇತ್ತು ವಿತರ್ ನಮಾಜ್ನಲ್ಲಿ ಇದು ಮೂರು, ಅಲ್ಲಾಹು ಮಕ್ಫಿರ್ಲಿ ಅಲ್ಲಾಹು ರಬ್ಬಿ. ಮತ್ತು ಏನಿದೆ, ನಮಾಜಿನ ಸಮೀಪ ಯಾರಾದ್ರೆ ನಮಾಜ್ ಮಾಡಕಂದ್ರೆ ಅಂದ್ರೆ ಅವ್ರದ್ದು ಸಮೀಪ ಮುಂದಿನಿಂದ ಯಾರು ಹಾಸಿ ಹೋಗಬಾರ್ದು, ಠೀಕ್, ನಿಂದಿರಬೇಕು. ಏನು ಹಂಗೇನಾದ್ರೆ ನಮಾಜ್ ಮಾಡಕ್ ಕುಂತಿದ್ದಾರ, ಕುರ್ಸಿ ನಿಮ್ಮ ಮುಂದಿದೆ ಅಂದ್ರೆ ನೀವು ಆಚೆಗಡೆ ನಮಾಜ್ ಮಾಡಕ್ ಕುಂತಿದ್ದೀರಾ, ಇಲ್ಲಿ ಮುಂದೆ ಯಾರಾದ್ರೆ ಕುರ್ಸಿ ಇಟ್ಟಿದಾರ, ಹಂಗ ನೀವು ಕುರ್ಸಿ ಏನಾದ್ರೆ ಅಡ್ಡ ವಸ್ತು ಇದ್ರೆ ನೀವು ಹೋಗಬಹುದು. ಬ್ಯಾರೆ ಮಸೀದ್ನಲ್ಲಿ ಕಟ್ಗಿ ಇಡ್ತಾರ, ಟೇಬಲ್ ಹಂಗೆ ಇಷ್ಟು ಉದ್ದವಾದ ಐದು ಇಂಚಿನ ಹತ್ತು ಇಂಚಿನ ಟೇಬಲ್ ಇಡ್ತಾರ ಅಡ್ಡಗೆ, ಹಂಗ ನೀವು ಹೋಗಬಹುದು. ಈಗ ಏನ್ ಖಾಲಿ ಜಾಗ ಇಲ್ಲಪ್ಪ, ಎಲ್ಲ ಖಾಲಿ ಐತಿ, ಅವ್ರು ನಮಾಜ್ ಮಾಡತ್ತಾರ ಅಂದ್ರೆ ನೀವು ಅಡ್ಡ ಹಾಸಿ ಹೋಗಬಾರ್ದು, ಅಲ್ಲಿ ನಿಂದಿರ್ಬೇಕು ಐದು ನಿಮಿಷ, ಠೀಕ್. ಮತ್ತು ಗುಟ್ಕಾ ತಂಬಾಕು ಹಾಕೊಂಡು ಕುರಾನ್ ಶರೀಫ್ ಓದಬಾರ್ದು.